ನೇಹಾ ಹತ್ಯೆ ಬೆನ್ನಲ್ಲೇ ಹುಬ್ಬಳ್ಳಿಯಲ್ಲಿ ಮತ್ತೊಬ್ಬ ಯುವತಿಯ ಹತ್ಯೆಯಾಗಿದೆ. ಮನೆಯಲ್ಲಿ ಮಲಗಿದ್ದ ಯುವತಿಗೆ ಬಂದು ಚಾಕು ಇರಿದು ಕೊಲೆ ಮಾಡಿದ್ದಾನೆ ಪಾಪಿ. ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ನಡೆದಂತಹ ಘಟನೆ. 20 ವರ್ಷದ ಅಂಜಲಿ ಅಂಬಿಗೇರ ಕೊಲೆಯಾದ ಯುವತಿ. ಆಕೆ ಪ್ರೀತಿ ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕಾಗಿ ಆರೋಪಿ ಗಿರೀಶ್ ಕೊಲೆ ಮಾಡಿದ್ದಾನೆ. ಪ್ರೀತಿಸುವಂತೆ ಅಂಜಲಿ ಹಿಂದೆ ಬಿದ್ದಿದ್ದ ಆರೋಪಿ ಗಿರೀಶ್ ಆಕೆ ನಿರಾಕರಿಸಿದ್ದಕ್ಕೆ ಆಕೆಯ ಮನೆಗೆ ನುಗ್ಗಿ ಚಾಕು ಇರಿದು ಎಸ್ಕೇಪ್ ಆಗಿದ್ದಾನೆ. ಇವತ್ತು ಬೆಳಗಿನ ಜಾವ 5:30ಕ್ಕೆ ಯುವತಿ ಅಂಜಲಿಯ ಕೊಲೆಯಾಗಿದೆ. ಆರೋಪಿ ಗಿರೀಶ್ ಪತ್ತೆಗೆ ಬಲೆ ಬೀಸಿದ್ದಾರೆ ಪೊಲೀಸರು. ಆಕೆ ಪ್ರೀತಿಸುವುದಕ್ಕೆ ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕಾಗಿ ಆಕೆಯ ಮನೆಗೆ ನುಗ್ಗಿ ಆಕೆ ಮಲಗಿದ್ದಾಗ ಕೊಲೆ ಮಾಡಿದ್ದಾನೆ. ಹುಬ್ಬಳ್ಳಿ ನಡೆದಂತಹ ಮತ್ತೊಂದು ಹತ್ಯೆ ಇದು. ಕಾಲೇಜ್ ಕ್ಯಾಂಪಸ್ನಲ್ಲಾದಂತಹ ನೇಹಾ ಹತ್ಯೆ ಪ್ರಕರಣ ಬಹಳ ದೊಡ್ಡ ಸಂಚಲನ ಮೂಡಿಸಿತ್ತು. ಅದರ ನೆನಪು ಮಾಸೋ ಮುನ್ನವೇ ಮತ್ತೊಂದು ಕೊಲೆಯಾಗಿದೆ. ಅದು ಯುವತಿಯ ಮನೆಗೆ ನುಗ್ಗಿ ಆಕೆ ಪ್ರೀತಿ ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕಾಗಿ ಕೊಲೆ ಮಾಡಿದ್ದಾನೆ. ಮೈಸೂರಿಗೆ ಹೋಗೋಣ ಬಾ ಅಂತ ಧಮಕಿ ಹಾಕಿದ್ನಂತೆ ಈ ಕೊಲೆ ಮಾಡಿದಂತಹ ಗಿರೀಶ್. ಯುವತಿಯನ್ನ ಮೈಸೂರಿಗೆ ಕರೆದಿದ್ದ ಹಂತಕ. ಆಕೆ ಬರಲಿಲ್ಲ ಅನ್ನೋ ಕಾರಣಕ್ಕಾಗಿ ನೇಹಾ ರೀತಿ ಕೊಲೆ ಮಾಡೋದಾಗಿ ಬೆದರಿಕೆ ಹಾಕಿದ್ನಂತೆ. ಆತ ಧಮಕಿ ಹಾಕಿದ್ರ ಬಗ್ಗೆ ಪೊಲೀಸರ ಗಮನಕ್ಕೂ ತಂದಿದ್ದಾರೆ ಮೃತ ಯುವತಿಯ ಅಜ್ಜಿ ಗಂಗಮ್ಮ. ಆದ್ರೆ ಈ ಬಗ್ಗೆ ಪೊಲೀಸರು ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ತೋರಿದ್ದಾರೆ. ಪರಿಣಾಮ ಇವತ್ತು ಬೆಳಗಿನ ಜಾವ ಮನೆಗೆ ನುಗ್ಗಿ ಚಾಕು ಇರಿದಿದ್ದಾನೆ ಹಂತಕ. ಕುಟುಂಬಸ್ಥರ ಮುಂದೆಯೇ ಎಳೆದಾಡಿ ಚಾಕು ಇರಿದಿದ್ದಾನೆ. ಮನೆಯವರು ಬಿಡಿಸೋದಕ್ಕೆ ಹೋದ್ರೂ ಚಾಕು ಇರಿದು ಹತ್ಯೆ ಮಾಡಿ ಪರಾರಿಯಾಗಿದ್ದಾನೆ. ಗಿರೀಶನ ಹಿನ್ನೆಲೆ ನೋಡ್ತಾ ಹೋದ್ರೆ ಹಲವು ಕಳ್ಳತನದ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ. ಬೈಕ್ ಕಳ್ಳತನದಲ್ಲಿ ಭಾಗಿಯಾಗಿದ್ದ ಈ ಆರೋಪಿ ಗಿರೀಶ್ ಈಗ ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಕುಟುಂಬಸ್ಥರ ಆಕ್ರಂದನ ನೋಡ್ತಾ ಇದ್ದೀವಿ.
ಹುಡುಗರು ಅವನ ಹೆಸರು ಇಜೋನ ಇಶೋನ ಅಂತಾರಂತ್ರಿ, ಏನೋ ಇನ್ನೂ ಒಂದು ಏನೋ ಅಂದ್ರೆ ಅದನ್ನ ಅಂತಾರಂತ್ರಿ ಅವನ ಹೆಸರು. ಅವ ನಮ್ಗೆ ಗೊತ್ತಿಲ್ಲ. ಅವನ ಜೋಸ್ತಿ ಏನು ನಿನಗಂತ ಕೇಳಿದೆ ನಾನು ಆಕಿಗೆ. ಇಲ್ಲ, ನಮ್ಮ ಕ್ಲಾಸ್ಮೇಟ್ ಬೇಯಮ್ಮ, ನಾನು ಕೂಡ ಸಾಲಿ ಕಲ್ತಾನವ ಅಂದ್ಲು. ಅವನ ಬಂದು ಹಿಂಗೆ ಮಾಡಿಬಿಟ್ಟಾರ್ರಿ ಇವತ್ತು. ಬಂದರಿ, ಬಾಗ್ಲ ಬಾರಿಸಿದ, ಬಾಗ್ಲ ಆಕಿನ ತೆಗಲ್ರಿ, ಬಾಗ್ಲ ಆಕಿನ ತೆಗದ್ಲು, ಆಕಿನ ತೆಗಲ್ರಿ. ತೆಗದ್ ಕೇಸಿ ಯಾಕಡೆ ಬೇಕು ಆ ಕಡೆ ಚುಚ್ಚಕ್ಕೆ ಕುಂತಾರ್ರಿ. ನಾವು ನಾಲ್ಕು ಮಂದಿ ಬಿಡಿಸ್ತೀವಿ, ಬಿಡ್ಸಕ್ಕೆ ಹೋದ್ರೆ ಬಿಡವಲ್ರಿ, ಎಲ್ಲೆಲ್ಲಿ ಬಿಡವಲ್ಲ. ಇಷ್ಟು ಮಾಡಿ
ಏನು ಇದಕ್ಕಿಂತ ಮುಂಚೆ ಒಂದು ಧಮಕಿ ಹಾಕ್ಯಾನೇನ್ರಿ?
ಇದಕ್ಕಿಂತ ಮುಂಚೆ ಮೊದಲು ಮೇಡಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.